ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ ಮೂಡಾ ಹಗರಣದಲ್ಲಿ 100ಕ್ಕೂ ಹೆಚ್ಚು ದೂರುಗಳ ಬಗ್ಗೆ ನಾವು ನಿಮಗೆ ವಿವರವಾಗಿ ಎಕ್ಸ್ಪ್ಲೈನ್ ಮಾಡಿದ್ವಿ ಡಾಕ್ಯುಮೆಂಟ್ ಮೂಲಕ. ಈ ವಾರವೂ ಕೂಡ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ರಾಜ್ಯದಲ್ಲಿ ಸಹಕಾರಿ ಬ್ಯಾಂಕ್ಗಳಲ್ಲಿ ನಡೀತಾ ಇರುವಂತಹ ಅವ್ಯವಹಾರಗಳ ಬಗ್ಗೆ ನಿಮಗೆ ಈಗ ಆಲ್ರೆಡಿ ಗೊತ್ತಾಗಿದೆ. ಈ ಹಿಂದೆ ಗುರು ರಾಘವೇಂದ್ರ ಬ್ಯಾಂಕ್ನಲ್ಲಿ 2000ಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅವ್ಯವಹಾರ ನಡೆದಿರೋದ್ರ ಬಗ್ಗೆ ಕೂಡ ನಿಮಗೆ ಗೊತ್ತಿದೆ. ಪ್ರೊಟೆಸ್ಟ್ ಕೂಡ ನಡೀತು ಸಾಕಷ್ಟು ರೀತಿಯಾಗಿ. ಅದರಲ್ಲೂ ವೃದ್ಧರು ಕೂಡ ಇದರಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರು, ಅವ್ರಿಗೂ ಕೂಡ ಮೋಸ ಆಗಿತ್ತು. ಹೀಗಾಗಿ ಇದನ್ನ ಗಂಭೀರವಾಗಿ ಪರಿಗಣಿಸಿದಂತಹ ಸಿದ್ದರಾಮಯ್ಯ ಸರ್ಕಾರ ಇದನ್ನ ಸಿಬಿಐಗೆ ವರ್ಗಾವಣೆ ಮಾಡಿದೆ. ತನಿಖೆ ಕೂಡ ಪ್ರಾಸೆಸ್ನಲ್ಲಿದೆ. ಮತ್ತೊಂದು ಸಹಕಾರಿ ಬ್ಯಾಂಕ್ ಅಂದ್ರೆ ಅದು ಅಪೆಕ್ಸ್ ಬ್ಯಾಂಕ್. 2014ರಲ್ಲಿ ಈ ಅಪೆಕ್ಸ್ ಬ್ಯಾಂಕ್ನ ಹಗರಣ ಬರ್ತಾ ಹೋಯಿತು. ಆಗ ಮುಖ್ಯಮಂತ್ರಿ ಆಗಿದ್ದಿದ್ದು ಸಿದ್ದರಾಮಯ್ಯನವರೇ, ಅವರದ್ದೇ ನೇತೃತ್ವದ ಸರ್ಕಾರ ರಾಜ್ಯವನ್ನು ಆಳ್ತಾ ಇತ್ತು. ಆದ್ರೆ 2024ರಲ್ಲಿ ಅದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇದೆ. ಹೀಗಾಗಿ ಇದು ಸದ್ಯಕ್ಕೆ ಮುನ್ನೆಲೆಗೆ ಬರ್ತಾ ಇದೆ. ಯಾವ ರೀತಿಯಾಗಿ ಅಪೆಕ್ಸ್ ಬ್ಯಾಂಕ್ ದಾಖಲೆ ಇಲ್ಲದೆ, ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಇಲ್ಲದೆ ಹಣವನ್ನ ರಿಲೀಸ್ ಮಾಡಿದ್ರು ಅಂತ. ಅದರಲ್ಲೂ ಎಸ್ಪೆಷಲಿ ಶುಗರ್ ಫ್ಯಾಕ್ಟರಿಗಳಿಗೆ ಇವರು ಯಾವ ರೀತಿಯಾಗಿ ಕೋಟಿ ಕೋಟಿ ಹಣವನ್ನ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಯನ್ನ ದಾಖಲೆ ಸಮೇತ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಂದು ರೀತಿ ಈ ಅಪೆಕ್ಸ್ ಬ್ಯಾಂಕ್ ಅನ್ನ ಶುಗರ್ ಫ್ಯಾಕ್ಟರಿಗಳು ಕಂಟ್ರೋಲ್ ನಲ್ಲಿ ಇಟ್ಕೊಂಡ್ಬಿಟ್ಟಿದ್ದೇವೆ ಅಂದ್ರೂ ಕೂಡ ತಪ್ಪಾಗಲ್ಲ. ಯಾಕೆಂದ್ರೆ ಹಲವಾರು ಶುಗರ್ ಫ್ಯಾಕ್ಟರಿಗಳು ಈಗಿನ ಪ್ರಭಾವಿ ರಾಜಕಾರಣಿಗಳ ಅಂಡರ್ನಲ್ಲಿದೆ. ಪ್ರಭಾವಿ ರಾಜಕಾರಣಿಗಳೇ ಇದರ ಮಾಲೀಕರು. ಹಾಗಾಗಿ ಅಪೆಕ್ಸ್ ಬ್ಯಾಂಕ್ ಈಗ ಶುಗರ್ ಫ್ಯಾಕ್ಟರಿಯ ಓನರ್ಗಳಿದಾರಲ್ಲ, ಪ್ರಭಾವಿ ರಾಜಕಾರಣಿಗಳಿದಾರಲ್ಲ, ಅವರ ಸುಪರ್ದಿಯಲ್ಲಿ ಇಟ್ಕೊಂಡ್ಬಿಟ್ಟಿದೆ ಅಂದ್ರೂ ಕೂಡ ತಪ್ಪಾಗೋದಿಲ್ಲ. ನಾನ್ ನಿಮ್ಗೆ ಹೇಗೆ ಇವರು ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಒಟ್ಟಾರೆ 27 ಸಕ್ಕರೆ ಕಾರ್ಖಾನೆಗಳಿಗೆ 2019 ಮಾರ್ಚ್ ಅಂತ್ಯಕ್ಕೆ 47 ಪ್ರಕರಣಗಳಲ್ಲಿ ದುಡಿಯುವ ಬಂಡವಾಳ ಸಾಲವಾಗಿ 1176 ಕೋಟಿ ರೂಪಾಯಿ ಹಾಗೂ 29 ಪ್ರಕರಣಗಳಲ್ಲಿ ಅವಧಿ ಸಾಲ ಅಂದ್ರೆ ಟರ್ಮ್ ಲೋನ್ ಅನ್ನ ಸಾಲವಾಗಿ 427 ಕೋಟಿ ಹೊರಬಾಕಿ ಇರುತ್ತೆ. ಒಟ್ಟಾರೆ 1603 ಕೋಟಿ ಸಾಲ ಹೊರಬಾಕಿ ಇರುತ್ತೆ. ಈ ಪೈಕಿ ಅಂದ್ರೆ ನಾನೇನ್ ಈಗ 1603 ಕೋಟಿ ಅನ್ನಲ್ಲ, ಆ ಪೈಕಿ 206 ಅಸಲು ಹಾಗೂ 184 ಕೋಟಿ ಬಡ್ಡಿ, ಒಟ್ಟು 391 ಕೋಟಿ ಸಾಲ ಸುಸ್ತಿಯಾಗಿ ಮುಂದುವರಿಯುತ್ತೆ. ಹಾಗೆ ಇದರಲ್ಲಿ 305 ಕೋಟಿ NPA ಆಗಿರುತ್ತೆ. ನಾನ್ ಪ್ರಾಡಕ್ಟ್ ಅಸೆಟ್ ಅಂತ ಹೇಳ್ತೀವಿ. ಇದನ್ನ NPA ಅಂತ ಹೇಳಿ ಕನ್ಸಿಡರ್ ಮಾಡಿದ್ದಾರೆ 305 ಕೋಟಿಯನ್ನ. ಇದನ್ನ ನಾವು ಹೇಳ್ತಾ ಇಲ್ಲ, ಜಾಯಿಂಟ್ ರಿಜಿಸ್ಟರ್ ಆಗಿರುವಂತಹ ನರಸಿಂಹಮೂರ್ತಿಯವರು 2020ರಲ್ಲಿ ಅಪೆಕ್ಸ್ ಬ್ಯಾಂಕ್ನಲ್ಲಿ ನಡೀತಾ ಇರುವಂತಹ ಅಕ್ರಮದ ಬಗ್ಗೆ, ಅವ್ಯವಹಾರದ ಬಗ್ಗೆ ಸರ್ಕಾರಕ್ಕೆ ಒಂದು ವರದಿಯನ್ನ ಸಲ್ಲಿಸಿತ್ತು. ಆ ವರದಿಯಲ್ಲಿರುವಂತಹ ಅಂಶ ಇದು. 2020ರಲ್ಲಿ ಜಾಯಿಂಟ್ ರಿಜಿಸ್ಟರ್ ಆಗಿರುವಂತಹ ನರಸಿಂಹಮೂರ್ತಿ ಅವರು ಸರ್ಕಾರಕ್ಕೆ ಒಂದು ವರದಿಯನ್ನ ಕೊಡ್ತಾರೆ, ಅಪೆಕ್ಸ್ ಬ್ಯಾಂಕ್ನಲ್ಲಿ ಯಾವ ರೀತಿಯಾಗಿ ಅವ್ಯವಹಾರ ನಡೀತಾ ಇದೆ ಅಂತ. ಆಗ ಬಿಜೆಪಿ ಸರ್ಕಾರ ಇತ್ತು. ಈಗ 4 ವರ್ಷ ಆಗ್ತಾ ಬರ್ತಾ ಇದೆ. 2024ರವರೆಗೂ ಕೂಡ ಈ ವರದಿಯನ್ನ ಆಧರಿಸಿ ಈಗಿನ ಸರ್ಕಾರ ಆಗ್ಲಿ, ಬಿಜೆಪಿ ಸರ್ಕಾರ ಆಗ್ಲಿ ಯಾವ ರೀತಿಯಾಗಿ ಆಕ್ಷನ್ ಅನ್ನ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲಿಯೂ ಕೂಡ ಮಾಹಿತಿಯನ್ನ ಕೊಡ್ತಾ ಇಲ್ಲ. ಇದು ಕೂಡ ಒಂದು ರೀತಿಯಾಗಿ ಅಕ್ರಮನೇ. ಅಂದ್ರೆ ಅಪೆಕ್ಸ್ ಬ್ಯಾಂಕ್ ಅನ್ನ, ಶುಗರ್ ಫ್ಯಾಕ್ಟರಿಯನ್ನ ರಕ್ಷಣೆ ಮಾಡುವಂತ ಒಂದಷ್ಟು ಪ್ಲಾನ್ ಇರಬಹುದು. ಯಾಕೆಂದ್ರೆ ಜಾಯಿಂಟ್ ರಿಜಿಸ್ಟರ್ ಕೊಟ್ಟಿರುವಂತಹ ವರದಿಯಲ್ಲಿ ಈ ಎಲ್ಲ ಅಂಶಗಳು ಕೂಡ ಉಲ್ಲೇಖ ಆಗ್ತಾ ಇದೆ. ನಾನು ಮತ್ತಷ್ಟು ಮಾಹಿತಿಯನ್ನ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇನ್ನು ನಾನು ಈಗಾಗಲೇ ಹೇಳ್ದ ಹಾಗೆ ಒಂದಷ್ಟು ಶುಗರ್ ಫ್ಯಾಕ್ಟರಿಗಳು ಅಪೆಕ್ಸ್ ಬ್ಯಾಂಕ್ ಅನ್ನ ತನ್ನ ಸುಪರ್ದಿಗೆ ಇಟ್ಕೊಂಡಿದೆ ಅಂತ ಹೇಳಿ ನಾನು ಮತ್ತೊಂದು ವಿಚಾರ ಹೇಳಿದೆ. ಈ ಶುಗರ್ ಫ್ಯಾಕ್ಟರಿಗಳು ಪ್ರಭಾವಿ ರಾಜಕಾರಣಿಗಳ ಒಡೆತನದ್ದು ಅಂತ. ಅದರ ಒಂದು ಕ್ಲಾಸಿಕ್ ಎಕ್ಸಾಂಪಲ್ಸ್ ಗಳನ್ನ ಯಾವ್ಯಾವ ಶುಗರ್ ಫ್ಯಾಕ್ಟರಿಗಳಲ್ಲಿ ಅವ್ಯವಹಾರಗಳು ನಡೆದಿದೆ ಅನ್ನೋದನ್ನ ನಾನು ನಿಮ್ಗೆ ಒನ್ ಬೈ ಒನ್ ಇಂಚಿಂಚು ಮಾಹಿತಿಯನ್ನ ದಾಖಲೆ ಸಮೇತ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಮೊದಲನೇದು ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್. ಈ ಹೆಸರು ಕೇಳಿದ ತಕ್ಷಣ ನಿಮ್ಗೆ ಗೊತ್ತಾಗಿರ್ಬೋದು, ಈ ಹಿಂದೆಯೂ ಕೂಡ ಸಾಕಷ್ಟು ಕೇಸ್ಗಳು ಆಗಿತ್ತು. ಇದರ ಮಾಲೀಕರು ಈಗಿನ ಶಾಸಕರಾಗಿರುವಂಥ ರಮೇಶ್ ಜಾರಕಿಹೊಳಿ ಅವರ ಒಡೆತನದ್ದು. ಟರ್ಮ್ ಲೋನ್ ಅಂದ್ರೆ ಅವಧಿ ಸಾಲ ಅಂತ ಹೇಳಿ ಮೊದಲನೇ ಬಾರಿಗೆ 2014 ಏಪ್ರಿಲ್ 15ರಂದು, ಮತ್ತೆ ನಾನು ಈ ಡೇಟ್ನ ನಿಮಗೆ ಈ ಇಸುವಿಯನ್ನ ರಿಪೀಟ್ ಮಾಡ್ತೀನಿ, ಕೇಳಿಸ್ಕೊಳ್ಳಿ, ಯಾಕೆ ಅಂತಾನೂ ಹೇಳ್ತೀನಿ. ಈ ಕಾರ್ಖಾನೆಗೆ ಬ್ಯಾಂಕ್ನಿಂದ ಟರ್ಮ್ ಲೋನ್ ಅನ್ನ ಕೊಡ್ತಾರೆ. ಮೊದಲನೇ ಬಾರಿಗೆ 10 ಕೋಟಿಯನ್ನ ಕೊಡ್ತಾರೆ. ಯಾವಾಗ ಅಂದ್ರೆ ಏಪ್ರಿಲ್ 15 2014ರಂದು. ಆಗ ಸಿದ್ದರಾಮಯ್ಯ ಅವರ ಸರ್ಕಾರವೇ ಇತ್ತು. ಆ ಸರ್ಕಾರದಿಂದ ಮೊದಲನೇ ಬಾರಿಗೆ 10 ಕೋಟಿಯನ್ನ ಇವರು ಕೊಡ್ತಾರೆ ಟರ್ಮ್ ಲೋನ್ ಆಗಿ. ಎರಡನೇ ಬಾರಿಗೂ ಕೂಡ 35 ಕೋಟಿಯನ್ನ ಇವರು ರಿಲೀಸ್ ಮಾಡ್ತಾರೆ. ಆಗ್ಲೂ ಕೂಡ ಸಿದ್ದರಾಮಯ್ಯ ಅವರ ಸರ್ಕಾರ ಇತ್ತು, ನವೆಂಬರ್ 12 2014ರಂದು. ಇನ್ನ ದುಡಿಯುವ ಬಂಡವಾಳ ಅಂತೇಳಿ 60 ಕೋಟಿ ರೂಪಾಯಿ ಕೊಡ್ತಾರೆ 2013 ಜುಲೈ 12ರಂದು. ಮತ್ತೆ ಎರಡನೇ ಬಾರಿ ದುಡಿಯುವ ಬಂಡವಾಳ ಅಂತ ಹೇಳಿ 9.5 ಕೋಟಿ ರೂಪಾಯಿಯನ್ನ 2017 ಮಾರ್ಚ್ 31ಕ್ಕೆ ಕೊಡ್ತಾರೆ. ಬ್ರಿಡ್ಜ್ ಲೋನ್ ಅಂತ ಹೇಳಿ 7.8 ಕೋಟಿಯನ್ನ 2016 ಮಾರ್ಚ್ 31ರಂದು ಬಿಡುಗಡೆ ಮಾಡ್ತಾರೆ. ಇದನ್ನೆಲ್ಲ ಟೋಟಲ್ ಮಾಡಿದ್ರೆ ಒಟ್ಟಾರೆ 122.3 ಕೋಟಿ ಸಾಲವನ್ನ Apex Bank ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್ಗೆ ಕೊಟ್ಟಿದೆ.
ಟರ್ಮ್ ಲೋನ್, ಬ್ರಿಡ್ಜ್ ಲೋನ್ ಹಾಗೆ ಬಂಡವಾಳ, ದುಡಿಯುವ ಬಂಡವಾಳ ಲೋನ್ಗಳಾಗಿ ಒಂದಷ್ಟು ಕೋಟಿಗಟ್ಟಲೆ ಹಣವನ್ನ ಇವರು ಸಾಲವನ್ನಾಗಿ ಕೊಟ್ಟಿದ್ದಾರೆ. ಇನ್ನು ಈ ಸಾಲವನ್ನ ಯಾವ್ದ್ಯಾವ್ದಕ್ಕೆ ಬಳಸ್ಕೊಳ್ಬೇಕು ಅಂದ್ರೆ ಯಾವ್ದ್ಯಾವ್ದಕ್ಕೆ ನಾವು ಈ ಸಾಲವನ್ನ ತೆಗೆದುಕೊಳ್ತಾ ಇದ್ದೀವಿ ಅಂತ ಹೇಳಿ ಕೂಡ ಶುಗರ್ಸ್ ಲಿಮಿಟೆಡ್ ಅಂದ್ರೆ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿದೆ. ಏನಂದ್ರೆ ಈ ಸಾಲವನ್ನ ಕಾರ್ಖಾನೆಯ ವಿಸ್ತರಣೆಗೆ 10 ಕೋಟಿ, ಎಥೆನಾಲ್ ಪ್ಲಾಂಟ್ಗಳನ್ನ ಹಾಕೋದಕ್ಕೆ 35 ಕೋಟಿ, ಮತ್ತೆ ಬಾಕಿ ಇರುವಂತಹ ಎಥೆನಾಲ್ ಪ್ಲಾಂಟ್ ಅನ್ನ ಹಾಕೋದಕ್ಕೆ 7.8 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಈ ಕಾಮಗಾರಿಗಳು ಪೂರ್ಣಗೊಂಡಿರುವಂತಹ ಬಗ್ಗೆ ಕಾರ್ಖಾನೆಯಿಂದ ದೃಢೀಕರಣ ಪತ್ರ ಪಡೆದಿರುವ ಬಗ್ಗೆ ಬ್ಯಾಂಕ್ನಲ್ಲಿ ಯಾವುದೇ ರೀತಿಯಾದಂತಹ ದಾಖಲಾತಿ ಇಲ್ಲ. ನಾನೀಗಾಗಲೇ ಹೇಳ್ದಂತೆ ಏನೆಲ್ಲ ಲೋನ್ಗಳನ್ನ ಕೊಟ್ಟಿದ್ದಾರೆ, ಆ ಲೋನ್ಗಳಿಗೆ ಏನಕ್ಕೆ ಈ ಲೋನನ್ನ ನಾವು ತಗೊಳ್ತಾ ಇದ್ದೀವಿ ಇಷ್ಟು ಕೋಟಿ ಹಣವನ್ನ ಅಂತ ಹೇಳಿ ಇವರು ಡೀಟೇಲ್ಸ್ ಅನ್ನ ಕೊಟ್ಟಿದ್ರಲ್ಲ, ಆ ಡೀಟೇಲ್ಸ್ಗೆ ಬೇಕಾದಂತ ಡಾಕ್ಯುಮೆಂಟೇಶನ್ ಈ ಬ್ಯಾಂಕ್ನಲ್ಲಿ ಇಲ್ಲ. ಅದರರ್ಥ ಇವರು ಅಕ್ರಮವಾಗಿ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಇನ್ನು ಕಾರ್ಖಾನೆಗೆ ಹೊಂದಿರುವಂತ 16 ಕೋಟಿ ಮತ್ತು 21 ಕೋಟಿ ಸ್ಥಿರಾಸ್ತಿಯನ್ನ ಬ್ಯಾಂಕ್ ಅಡಮಾನ ಮಾಡ್ಕೊಂಡಿದೆ. ಆದ್ರೆ ಈ ಬ್ಯಾಂಕ್ ಅಡಮಾನ ಮಾಡಿಕೊಂಡಿರುವಂತ ಸ್ಥಿರಾಸ್ತಿ ಇದೆಯಲ್ಲ, ಅದಕ್ಕೂ ಮತ್ತು ಸಾಲ ಕೊಟ್ಟಿರೋದಕ್ಕೂ ಎಲ್ಲಿಯೂ ಕೂಡ ತಾಳೆ ಆಗ್ತಾ ಇಲ್ಲ. ಹಾಗಿದ್ರೆ ಇವರು ಹೇಗೆ ವಸೂಲಿಯನ್ನ ಮಾಡ್ತಾರೆ, ಹಣವನ್ನ ಕೊಟ್ಟಿರುವಂತ ಹಣವನ್ನ ಲೋನ್ ರೂಪದಲ್ಲಿ ಹೇಗೆ ವಸೂಲಿ ಮಾಡ್ತಾರೆ ಅನ್ನೋದು ಕೂಡ ಇದು ಪ್ರಶ್ನೆಯಾಗಿದೆ. ಇದು ನಾವು ಹೇಳ್ತಾ ಇಲ್ಲ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಜಾಯಿಂಟ್ ರಿಜಿಸ್ಟರ್ ನರಸಿಂಹಮೂರ್ತಿ ಅವರು ಕೊಟ್ಟಿರುವಂತ ವರದಿಯ ಅಂಶಗಳಿವೆಲ್ಲ. ಇನ್ನು ಸಕ್ಕರೆ ದಾಸ್ತಾನು ಮೇಲೆ ದುಡಿಯುವ ಬಂಡವಾಳ ಲೋನ್ ಅನ್ನ ಕೂಡ ಇವರು ಪಡೆದುಕೊಂಡಿರ್ತಾರೆ. ಒಂದು ಕಡೆ 60 ಕೋಟಿ, ಮತ್ತೊಂದು ಕಡೆ 9.5 ಕೋಟಿ ಹಣವನ್ನ ತೆಗೆದುಕೊಂಡಿರ್ತಾರೆ. ಆದ್ರೆ ಬ್ಯಾಂಕ್ನಲ್ಲಿ ಸಕ್ಕರೆ ದಾಸ್ತಾನು ಇದೆ ಅನ್ನೋದ್ರ ಬಗ್ಗೆಯೇ ಕೂಡ ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟೇಶನ್ ಆಗ್ಲಿ ಅಥವಾ ಮಾಹಿತಿ ಆಗ್ಲಿ ಈ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್ ಏನಿದೆ ಮಾಹಿತಿಯನ್ನ ಕೊಟ್ಟಿಲ್ಲ. ಅಪೆಕ್ಸ್ ಬ್ಯಾಂಕ್ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನ ಕೇಳಿಲ್ಲ. ಹಾಗಾದ್ರೆ ಯಾವ ಕ್ರೈಟೀರಿಯಾ ಮೇಲೆ ಇವರು ಇಷ್ಟು ಲೋನ್ ಅನ್ನ, ಅದ್ರ ದುಡಿಯುವ ಬಂಡವಾಳ ಲೋನ್ ಅನ್ನ ರಿಲೀಸ್ ಮಾಡಿದ್ರು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. 2019 ಮಾರ್ಚ್ ಅಂತ್ಯಕ್ಕೆ ನಾನೀಗ ಏನ್ ಸಾಲಗಳನ್ನ ಹೇಳ್ದೆ, ಟರ್ಮ್ ಲೋನ್ ಇರ್ಬೋದು ಅಥವಾ ಬ್ರಿಡ್ಜ್ ಲೋನ್ ಇರ್ಬೋದು, ಇವರೇನೆಲ್ಲ ಸಾಲಗಳನ್ನ ಒಂದಷ್ಟು ರೀತಿಯಲ್ಲಿ ತಗೊಂಡಿದ್ರಲ್ಲ ಅದ್ರ ಬಗ್ಗೆ ಹೇಳ್ದೆ. ಅದರ ಒಟ್ಟಾರೆ ಅಸಲನ್ನ 74 ಕೋಟಿ ಅಂತ ಪರಿಗಣಿಸಿದ್ದಾರೆ. ಹಾಗೆ 29 ಕೋಟಿ ಬಡ್ಡಿ ಇದೆ. ಒಟ್ಟಾರೆ 103 ಕೋಟಿ ಬಾಕಿ ಇರುತ್ತೆ, ಅದನ್ನ ತೀರ್ಸಿಲ್ಲ. ಇನ್ನು ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ರಮೇಶ್ ಜಾರಕಿಹೊಳಿ ಅವರ ಮೇಲೆ ಒಂದು FIR ಕೂಡ ಲಾಡ್ಜ್ ಆಗುತ್ತೆ. ಆ FIR ಅನ್ನ ಇಟ್ಕೊಂಡು ರಮೇಶ್ ಜಾರಕಿಹೊಳಿ ಅವರು ಹೈಕೋರ್ಟ್ ಮೆಟ್ಟಿಲೇರ್ತಾರೆ. ಆದ್ರೆ ಹೈಕೋರ್ಟ್ ನಲ್ಲಿ ಅವರು ಸೇಫ್ ಆಗ್ತಾರೆ. ಇವರನ್ನ ಯಾವುದೇ ಕಾರಣಕ್ಕೂ ಬಂಧಿಸೋ ಹಾಗಿಲ್ಲ ಅಂತ ಹೇಳಿ ಹೈಕೋರ್ಟ್ ಒಂದು ವರ್ಡಿಕ್ಟ್ ಅನ್ನ ಕೊಟ್ಬಿಡುತ್ತೆ. ಆದ್ರೆ ನರಸಿಂಹಮೂರ್ತಿ ಅವರು ಹೇಳಿರುವಂತ ಡಾಕ್ಯುಮೆಂಟ್ ನಲ್ಲಿ ಇವರು ಸ್ಥಿರಾಸ್ತಿಯನ್ನ ಏನ್ ಅಡಮಾನ ಕೊಟ್ಟಿದ್ದಾರೆ ಬ್ಯಾಂಕ್ಗೆ, ಅದರ ಒಂದು ವಿಚಾರ, ಮತ್ತೊಂದು ಕಡೆ ಇವರು ಸಾಲದ ರೂಪದಲ್ಲಿ ಏನೆಲ್ಲ ಕೋಟಿಗಟ್ಟಲೆ ಹಣವನ್ನ ಪಡೆದುಕೊಂಡಿದ್ದಾರೆ, ಇದೆರಡು ಕೂಡ ತಾಳೆ ಆಗದೇ ಇದ್ದಾಗ ಅಪೆಕ್ಸ್ ಬ್ಯಾಂಕ್ ಯಾವ ರೀತಿಯಾಗಿ ಲೋನ್ ಕೊಟ್ಟಿರೋದನ್ನ ಯಾವ ರೀತಿ ಅವರು ರಿಸೀವ್ ಮಾಡ್ಕೊಳ್ತಾರೆ?
ಬಾಕಿ ಇರುವಂತಹ ಹಣವನ್ನ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆಯಾಗಿ ಉಳಿದುಬಿಟ್ಟಿದೆ. 4 ವರ್ಷ ಆದ್ರೂ ಕೂಡ ಇದರ ಬಗ್ಗೆ ಯಾವುದೇ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ. ಮತ್ತೊಂದು ಕಂಪನಿಯ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ, ಸೋವರಿಯನ್ ಸಕ್ಕರೆ ಕಾರ್ಖಾನೆ ಬಗ್ಗೆ. ಇನ್ನು ಈ ಕಾರ್ಖಾನೆಗೆ ಬ್ಯಾಂಕಿನಿಂದ ಟರ್ಮ್ ಲೋನ್ ನ ಅಂದ್ರೆ ಅವಧಿ ಸಾಲವನ್ನಾಗಿ ಮೊದಲನೇ ಬಾರಿಗೆ, ಅದರಲ್ಲೂ 2014 ಸೆಪ್ಟೆಂಬರ್ 23ರಂದು 50 ಕೋಟಿ ರೂಪಾಯಿಯನ್ನ ಕೊಡ್ತಾರೆ. ಎರಡನೇ ಬಾರಿಗೆ 1 ಕೋಟಿಯನ್ನ, ಅಂದ್ರೆ 2015 ಮಾರ್ಚ್ 13ಕ್ಕೆ ಎರಡನೇ ಬಾರಿಗೆ 1 ಕೋಟಿಯನ್ನ ಕೊಡ್ತಾರೆ. ಮೂರನೇ ಬಾರಿಗೂ ಕೂಡ 2016 ಜೂನ್ 18ರಂದು 18 ಕೋಟಿಯನ್ನ ಕೊಡ್ತಾರೆ. ಇದು ಟರ್ಮ್ ಲೋನ್, ಅವಧಿ ಸಾಲವನ್ನಾಗಿ ಕೊಡೋದು. ಇನ್ನು ದುಡಿಯುವ ಬಂಡವಾಳ ಆಗಿ 2016 ಫೆಬ್ರವರಿ 22ರಂದು 10 ಕೋಟಿಯನ್ನ ಕೊಟ್ರೆ, ಎರಡನೇ ಬಾರಿ 2017 ಮಾರ್ಚ್ 31ಕ್ಕೆ 20 ಕೋಟಿಯನ್ನ ಕೊಡ್ತಾರೆ. ಬ್ರಿಡ್ಜ್ ಲೋನ್ ರೂಪದಲ್ಲಿ 2017 ಮಾರ್ಚ್ 31ಕ್ಕೆ 7 ಕೋಟಿ ಕೊಟ್ರೆ, ಒಟ್ಟಾರೆಯಾಗಿ ಇವ್ರಿಗೆ 106 ಕೋಟಿ ಸಾಲವನ್ನ ಬ್ಯಾಂಕ್ ನೀಡಿದೆ. ಸಾಲವನ್ನಾಗಿ ಒಂದು ಕಡೆ ಟರ್ಮ್ ಲೋನ್ ಆಗಿ, ಮತ್ತೊಂದು ಕಡೆ ಬ್ರಿಡ್ಜ್ ಲೋನ್ ಆಗಿ, ಮತ್ತೊಂದು ಕಡೆ ದುಡಿಯುವ ಬಂಡವಾಳ ಲೋನ್ ಆಗಿ ಅಪೆಕ್ಸ್ ಬ್ಯಾಂಕ್ ಈ ಸೋವರಿಯನ್ ಸರ್ಕಾರಿ ಕಾರ್ಖಾನೆಗೆ ಸಾಲವನ್ನ ನೀಡಿದೆ. ಇನ್ನು ಅಪೆಕ್ಸ್ ಬ್ಯಾಂಕ್ ನಲ್ಲಿ ಸಾಲವನ್ನ ತೆಗೆದುಕೊಳ್ಳುವಂತಹ ಸಂದರ್ಭದಲ್ಲಿ ಸೋವರಿಯನ್ ಸಕ್ಕರೆ ಕಾರ್ಖಾನೆ ಏನ್ ಮಾಡಿದೆ ಅಂದ್ರೆ, ತಮ್ಮ ಭೂಮಿಯನ್ನ ಮತ್ತು ಈ ಕಾರ್ಖಾನೆಗೆ ಒಳಪಡುವಂತ ಈ ಅಸೆಟ್ಸ್ ಗಳೇನಿದ್ದಾವಲ್ಲ, ಮಿಷನರೀಸ್ ಏನಿದ್ದಾವಲ್ಲ, ಯಂತ್ರೋಪಕರಣಗಳು, ಅದೆಲ್ಲವನ್ನ ಕೂಡ ಅಡಮಾನ ಇಟ್ಟು, ಅಂದ್ರೆ ಅವ್ರಿಗೆ ಒಂದು ರೀತಿ ಭದ್ರತೆಯನ್ನಾಗಿ ಕೊಟ್ಟು ಸಾಲವನ್ನ ಪಡೆದುಕೊಂಡಿದ್ದಾರೆ. ಆದ್ರೆ ಇವರು ಸಾಲ ಪಡೆದುಕೊಂಡಿರೋದಕ್ಕೂ ಈ ಕಡೆ ಇವರು ಭದ್ರತೆಯಾಗಿ ಒಂದಷ್ಟು ಮಿಷನರೀಸ್ಗಳನ್ನ, ಭೂಮಿಯನ್ನೇನು ಕೊಟ್ಟಿದ್ದಾರೆ ಅದು ಕಡಿಮೆ ಇದೆ. ಆದ್ರೂ ಕೂಡ ಬ್ಯಾಂಕ್ ಇವರಿಗೆ ಸಾಲವನ್ನ ಕೊಟ್ಟಿದ್ದಾರೆ. ಅದು ಹೇಗೆ ಅನ್ನೋದನ್ನ ಅಪೆಕ್ಸ್ ಬ್ಯಾಂಕ್ನ ಅಧಿಕಾರಿಗಳೇ ಉತ್ತರಿಸಬೇಕು. ಇನ್ನು ಇವರು ಕೂಡ ಸಕ್ಕರೆ ದಾಸ್ತಾನಿನ ಆಧಾರದ ಮೇಲೆ 10 ಕೋಟಿ 20 ಕೋಟಿ ಹಣವನ್ನ ಸಾಲವನ್ನಾಗಿ ಪಡ್ಕೊಂಡಿದ್ದಾರೆ. ಆದ್ರೆ ಈವರೆಗೂ ಕೂಡ ಬ್ಯಾಂಕ್ನಲ್ಲಾಗ್ಲಿ ಎಲ್ಲೇ ಆಗ್ಲಿ ಈ ಸಕ್ಕರೆ ದಾಸ್ತಾನು ಇರೋದ್ರ ಬಗ್ಗೆಯೇ ಮಾಹಿತಿ ಇಲ್ಲ, ಯಾವುದೇ ರೀತಿಯಾದಂಥ ಡಾಕ್ಯುಮೆಂಟ್ಸ್ ಇಲ್ಲ. ಹಾಗಿದ್ರೆ ಈ ಸಕ್ಕರೆ ದಾಸ್ತಾನು ಆಧಾರದ ಮೇಲೆ ಯಾಕೆ 10 ಕೋಟಿ 20 ಕೋಟಿ ಹಣವನ್ನ ಕೊಟ್ಟರು ಗೊತ್ತಿಲ್ಲ. ಇನ್ನು ಇವರು ಯಾವ ರೀತಿಯಾಗಿ ಸಾಲವನ್ನ ಯಾಕೆ ಇಷ್ಟು ಕೋಟಿಯನ್ನ ತೆಗೆದುಕೊಂಡಿದ್ದಾರೆ ಅಂತ ನೋಡೋದಾದ್ರೆ, ಕಾರ್ಖಾನೆಗೆ 3500 TCD ಯಂತ್ರೋಪಕರಣಗಳನ್ನ ಅಳವಡಿಸೋದಕ್ಕೆ, TCD ಮೆಷಿನರೀಸ್ಗಳನ್ನ ಅಳವಡಿಸೋದಕ್ಕೆ 50 ಕೋಟಿಯನ್ನ ತಗೊಂಡಿದ್ದಾರೆ. 60 KLPD distillery plant ಅನ್ನ ಹಾಕೋದಕ್ಕೆ 1 ಕೋಟಿಯನ್ನ ತಗೊಂಡಿದ್ದಾರೆ. 3500 TCD ಮೆಷಿನರೀಸ್ಗಳನ್ನ ಅಳವಡಿಸೋದಕ್ಕೆ 18 ಕೋಟಿ ಮತ್ತೆ 20 ಮೆಗಾವ್ಯಾಟ್ ಜನರೇಟರ್ ಅನ್ನ ಅಳವಡಿಸೋದಕ್ಕೆ ಬಾಕಿ ಇದ್ದಂತ 7 ಕೋಟಿ ಹಣವನ್ನ ರಿಲೀಸ್ ಮಾಡಿಸ್ಕೊಂಡಿದ್ದಾರೆ, ರಿಲೀಸ್ ಮಾಡಿದ್ದಾರೆ.
ಈ ಕಾಮಗಾರಿಗಳು ಪೂರ್ಣಗೊಂಡಿರೋ ಬಗ್ಗೆ ಕಾರ್ಖಾನೆಯಿಂದ ಈವರೆಗೂ ಕೂಡ ಬ್ಯಾಂಕ್ಗೆ ಯಾವುದೇ ರೀತಿಯಾದಂತಹ ದೃಢೀಕರಣ ಪತ್ರವನ್ನ ಇವರು ಕೊಟ್ಟಿಲ್ಲ. ಇನ್ನು ನಾನು ಮೇಲ್ಗಡೆ ಹೇಳಿರುವಂತ ಅಷ್ಟು ಸಾಲಗಳೇನಿದ್ದಾವೆ ಅದು 2019 ಮಾರ್ಚ್ ಅಂತ್ಯಕ್ಕೆ ಅಸಲಾಗಿ 46 ಕೋಟಿ, ಬಡ್ಡಿಯಾಗಿ 39 ಕೋಟಿ, ಅಂದ್ರೆ ಒಟ್ಟಾರೆ 79 ಕೋಟಿ ಹಣ ಬಾಕಿ ಇರುತ್ತೆ. ಈ ಬಾಕಿ ಹಣ ಸುಸ್ತಿ ಆಗಿರುತ್ತೆ ಅಂತ ಹೇಳಿ ಜಾಯಿಂಟ್ ರಿಜಿಸ್ಟರ್ ನರಸಿಂಹಮೂರ್ತಿ ಅವರು ವರದಿಯಲ್ಲಿ ಉಲ್ಲೇಖಿಸಿದ್ದಾರೆ. ಇಲ್ಲೂ ಕೂಡ ಯಾವುದೇ ದಾಖಲಾತಿ ಇಲ್ಲ, ದೃಢೀಕರಣ ಪತ್ರ ಇಲ್ಲ, ಯಾವುದೇ ರೀತಿಯಾದಂಥ ತಾಳೆ ಆಗ್ತಾ ಇಲ್ಲ. ಆದ್ರೂ ಕೂಡ ಅಪೆಕ್ಸ್ ಬ್ಯಾಂಕ್ ಹಣವನ್ನ ರಿಲೀಸ್ ಮಾಡಿದೆ. ಈ ಶುಗರ್ಸ್ ಲಿಮಿಟೆಡ್ ಕೂಡ ಹಣವನ್ನ ಪಡೆದುಕೊಂಡಿದ್ದಾರೆ. ಮತ್ತೊಂದು ಸಕ್ಕರೆ ಕಾರ್ಖಾನೆಯಲ್ಲಿ ಆಗಿರುವಂತಹ ಹಗರಣದ ಬಗ್ಗೆ, ಅವ್ಯವಹಾರದ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಅದು ಬಾದಾಮಿ ಸಕ್ಕರೆ ಕಾರ್ಖಾನೆ. ಈ ಕಾರ್ಖಾನೆಗೆ ಬ್ಯಾಂಕ್ನಿಂದ ಒಂದು ಟರ್ಮ್ ಲೋನ್ ಅನ್ನ ಕೊಡ್ತಾರೆ. ಅದು ಫಸ್ಟ್ ಟೈಮ್ 2002 ನವೆಂಬರ್ 25ಕ್ಕೆ 9 ಕೋಟಿಯನ್ನ ಕೊಟ್ರೆ, ಹೆಚ್ಚುವರಿಯಾಗಿ ಟರ್ಮ್ ಲೋನ್ ಅನ್ನ 2005 ನವೆಂಬರ್ 30ಕ್ಕೆ 1.6 ಕೋಟಿಯನ್ನ ಕೊಡ್ತಾರೆ. ಒಟ್ಟು 10.6 ಕೋಟಿ ಸಾಲವನ್ನಾಗಿ ಅಪೆಕ್ಸ್ ಬ್ಯಾಂಕ್ ಈ ಬಾದಾಮಿ ಸಕ್ಕರೆ ಕಾರ್ಖಾನೆಗೆ ನೀಡಿದೆ. ಇನ್ನು ಈ ಸಾಲಗಳಿಗೆ ಸಕ್ಕರೆ ಕಾರ್ಖಾನೆ ಹೊಂದಿರುವಂತಹ ಸ್ಥಿರಾಸ್ತಿಗಳಾದಂತಹ ಭೂಮಿ ಮತ್ತು ಕಟ್ಟಡಗಳ ಮೇಲೆ ಜಾಮೀನನ್ನ ಕೂಡ ಪಡೆದುಕೊಂಡಿದ್ದಾರೆ. ಇದನ್ನ ತಮ್ಮ ವರದಿಯಲ್ಲಿ ನರಸಿಂಹಮೂರ್ತಿ ಅವರು ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇನ್ನು ಈ ಲೋನ್ಗಳನ್ನ ಏನ್ ತೆಗೆದುಕೊಂಡಿದ್ದಾರಲ್ಲ, ಫಸ್ಟ್ ಟೈಮ್, ಸೆಕೆಂಡ್ ಟೈಮ್, ಹಾಗೆ ಹೆಚ್ಚುವರಿಯಾಗಿ ಇವ್ರಿಗೆ ಕೊಟ್ಟಿದ್ದಾರಲ್ಲ, ಅದನ್ನ ಯಾವ್ದ್ಯಾವ್ದಕ್ಕೆ ಇವ್ರು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ, ಈ ಸಾಲವನ್ನ ಕಾರ್ಖಾನೆಗೆ 2500 TCD ಮಿಷನರೀಸ್ಗಳು ಮತ್ತೆ 18 ಮೆಗಾವ್ಯಾಟ್ ಜನರೇಟರ್ ಅನ್ನ ಅಳವಡಿಸೋದಕ್ಕೆ 9 ಕೋಟಿ ಮತ್ತು 2500 TCD machineries ಮತ್ತು 18 ಮೆಗಾವ್ಯಾಟ್ ಜನರೇಟರ್ ಯಂತ್ರವನ್ನ ಅಳವಡಿಸುವ ಕಾರ್ಯವನ್ನ ಪೂರ್ತಿ ಮಾಡೋದಕ್ಕೆ 1.6 ಕೋಟಿ ಹಣವನ್ನ ಬಿಡುಗಡೆ ಮಾಡಿದ್ದಾರೆ. ಈ ಕಾಮಗಾರಿಗಳು ಪೂರ್ಣಗೊಂಡಿರೋ ಬಗ್ಗೆ, ಈವರೆಗೆ ಈ ಕಾಮಗಾರಿಗಳು ಫಿನಿಶ್ ಆಗಿದ್ಯಾ ಅನ್ನೋದರ ಬಗ್ಗೆ ದೃಢೀಕರಣದ ಪತ್ರ ಈವರೆಗೂ ಕೂಡ ಬ್ಯಾಂಕ್ನಲ್ಲಿ ಇಲ್ಲ. ಇವ್ರು ಸಾಲವನ್ನ ಪಡೆದುಕೊಂಡಿದ್ದಾರೆ, ನಮ್ಗೆ ಇಂತಿಷ್ಟು ಮೆಷಿನರೀಸ್ಗಳನ್ನ ಅಳವಡಿಸ್ಬೇಕು ಅಂತ ಹೇಳಿ. ಆದ್ರೆ ಇವರು ಅಳವಡಿಸಿದ್ದಾರಾ ಈ ಹಣದಲ್ಲಿ, ತೆಗೆದುಕೊಂಡಿದ್ದಂತ ಹಣದಲ್ಲಿ ಅನ್ನೋದ್ರ ಬಗ್ಗೆ ಈವರೆಗೂ ಕೂಡ ಬ್ಯಾಂಕ್ನಲ್ಲಿ ಯಾವುದೇ ರೀತಿಯಾದಂತ ದೃಢೀಕರಣ ಪತ್ರ ಇಲ್ಲ. ಇನ್ನು ನಾನು ಮೇಲ್ಗಡೆ ಹೇಳಿದಂತ ಸಾಲಗಳಿದ್ದಾವಲ್ಲ, ಅದನ್ನ 2019 ಮಾರ್ಚ್ ಅಂತ್ಯಕ್ಕೆ ಅಸಲಾಗಿ 10 ಕೋಟಿ, ಬಡ್ಡಿಯಾಗಿ 26 ಕೋಟಿ, ಒಟ್ಟಾರೆ 37 ಕೋಟಿ ಬಾಕಿ ಇದೆ. ಈ ಬಾಕಿ ಸುಸ್ತಿಯಾಗಿದೆ. ಇದನ್ನ ವಸೂಲಾಗದ ಆಸ್ತಿ ಅಂತ ಹೇಳಿ ಬ್ಯಾಂಕ್ ಕೂಡ ಪರಿಗಣಿಸಿದೆ. ಇನ್ನು ಈ ವಸೂಲಾತಿ ಆಗದಂಥ ಸಾಲಗಳಿದ್ದಾವಲ್ಲ, ಅದನ್ನ ಸಹಕಾರಿ ಕಾಯ್ದೆ 70ರ ಅಡಿಯಲ್ಲೂ ಕೂಡ ಒಂದು ಕೇಸನ್ನ ದಾಖಲು ಮಾಡಿಕೊಂಡು ಅದರ ಒಂದು ತನಿಖೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಮತ್ತೊಂದು ಸಕ್ಕರೆ ಕಾರ್ಖಾನೆ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಭವಾನಿ ಖಂಡಸಾರಿ ಸಕ್ಕರೆ ಕಾರ್ಖಾನೆ ಅಂತ ಹೇಳಿ. ಈ ಕಾರ್ಖಾನೆಗೆ ಬ್ಯಾಂಕ್ನಿಂದ ಒಂದು ಟರ್ಮ್ ಲೋನ್ ಅನ್ನ ಕೊಡ್ತಾರೆ. ಫಸ್ಟ್ ಟೈಮ್ 2003 ಅಕ್ಟೋಬರ್ 24ಕ್ಕೆ 3 ಕೋಟಿಯನ್ನ ಕೊಟ್ರೆ, 2024 ಡಿಸೆಂಬರ್ 30ಕ್ಕೆ ಒಟ್ಟು 3 ಕೋಟಿ ಸಾಲವನ್ನ ಇವರು ಕೊಟ್ಟಿದ್ದಾರೆ. ಸೇಮ್ ಆಸ್ it is ಇನ್ನಿತರೆ ಸಕ್ಕರೆ ಕಾರ್ಖಾನೆಗಳ ರೀತಿಯಾಗಿ ಈ ಒಂದು ಸಕ್ಕರೆ ಕಾರ್ಖಾನೆಗಳಿಗೆ ಹೊಂದ್ಕೊಂಡಿರುವಂತಹ ಸ್ಥಿರಾಸ್ತಿಗಳಾದಂತಹ ಭೂಮಿ ಮತ್ತು ಕಟ್ಟಡಗಳನ್ನ ಜಾಮೀನು ಪಡೆದುಕೊಂಡಿದ್ದಾರೆ. ಈ ಸಾಲವನ್ನ ಯಾಕೆ ತಗೊಂಡಿದ್ದಾರೆ ಅಂದ್ರೆ 500 RTCD ಇಂದ 1000 TCD machineries ಗಳನ್ನ ಅಳವಡಿಸೋದಕ್ಕೆ 3 ಕೋಟಿ ಹಣವನ್ನ ರಿಲೀಸ್ ಮಾಡಿಸ್ಕೊಂಡಿದ್ರೆ ಈ ಕಾಮಗಾರಿ ಪೂರ್ಣಗೊಂಡಿರೋ ಬಗ್ಗೆ ಈವರೆಗೂ ಕೂಡ ಬ್ಯಾಂಕ್ನಲ್ಲಿ ದೃಢೀಕರಣ ಪತ್ರ ಇಲ್ಲ. ಮಿಷನರೀಸ್ ಗಳನ್ನ ಅಳವಡಿಸೋದಕ್ಕೆ ಹಣವನ್ನ ತೆಗೆದುಕೊಂಡಿದ್ರಲ್ಲ, ಆ ಹಣದ ದೃಢೀಕರಣ ಪತ್ರ ಇಲ್ಲೂ ಕೂಡ ಇಲ್ಲ. ಈ ಸಕ್ಕರೆ ಕಾರ್ಖಾನೆ ಕೂಡ ಇದನ್ನ ಒಪ್ಸಿಲ್ಲ. 2019 ಮಾರ್ಚ್ ಅಂತ್ಯಕ್ಕೆ ಮೇಲ್ ಹೇಳಿರುವಂತ ಸಾಲ ಇದೆಯಲ್ಲ, ಅದರ ಸಾಲದ ಅಸಲು 3 ಕೋಟಿ ಇದ್ರೆ ಬಡ್ಡಿ 9 ಕೋಟಿ ಇದೆ. ಒಟ್ಟಾರೆ 12 ಕೋಟಿ ಬಾಕಿ ಇದೆ. ಆ ಬಾಕಿಯನ್ನ ಸುಸ್ತಿ ಮಾಡಲಾಗಿದೆ. ಇದನ್ನ ವಸೂಲ್ ಆಗದ ಬಾಕಿ ಹಣ ಅಂತ ಹೇಳಿ ಬ್ಯಾಂಕ್ ಕೂಡ ಪರಿಗಣಿಸಿದೆ. ಈಗ ನಾನು ಹೇಳ್ತಿರುವಂತ ಸಕ್ಕರೆ ಕಾರ್ಖಾನೆ ಪ್ರಭಾವಿ ರಾಜಕಾರಣಿಯದ್ದು. ಈ ಹಿಂದೆ ರಮೇಶ್ ಜಾರಕಿಹೊಳಿ ಅಂತ ಹೇಳಿದ್ದೆ, ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್. ಈಗ ಮತ್ತೋರ್ವ ಪ್ರಭಾವಿ ರಾಜಕಾರಣಿಯ ಬಗ್ಗೆ ಹೇಳ್ತಿದ್ದೀನಿ. ಮಾಜಿ ಸಚಿವ SR Patil ಅವರ ಒಡೆತನದ ಬೀಳಗಿ ಸಕ್ಕರೆ ಕಾರ್ಖಾನೆಯ ಬಗ್ಗೆ. ಇಲ್ಲಿ ಯಾವ ರೀತಿಯಾಗಿ ಅವ್ಯವಹಾರ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇನ್ನು ಬ್ಯಾಂಕಿನ ಆಡಳಿತ ಮಂಡಳಿ 2018 ಜುಲೈ 21ರಂದು ಒಂದು ಸಭೆಯನ್ನ ನಡೆಸಿ ದುಡಿಯುವ ಬಂಡವಾಳ ಆಗಿ ಚರಾಸ್ತಿ ಆಧಾರದ ಮೇಲೆ ಒಂದು 75 ಕೋಟಿ ಹಣವನ್ನ ಇವರು ರಿಲೀಸ್ ಮಾಡ್ತಾರೆ. ಅದು ಸಕ್ಕರೆ ದಾಸ್ತಾನು ಇದೆ ಅಂತ ಹೇಳಿ ಅದರ ಆಧಾರದ ಮೇಲೆ 75 ಕೋಟಿ ರಿಲೀಸ್ ಮಾಡ್ತಾರೆ. 2018 ಜುಲೈ 27ರಂದು ಸಾಲ ಮಂಜೂರಾತಿ ಆದೇಶದಲ್ಲಿ ಚರಾಸ್ತಿಯ ಆಧಾರದ ಮೇಲೆ ಮತ್ತೆ ಸಾಲವನ್ನ ಕೊಡ್ತಾರೆ. ಅದು 1/3 ಹಾಗೆ 2/3 ರೇಷಿಯೋದಲ್ಲಿ. ಇನ್ನು 2018 ಆಗಸ್ಟ್ 18ರಂದು 75 ಕೋಟಿ ಫ್ಲೆಡ್ಜ್ ಲೋನ್ ಆಗಿ, ಅಡಮಾನ ಸಾಲ ಆಗಿ ಇವರು ಕೊಡ್ತಾರೆ. ಇದನ್ನ ತಿದ್ದುಪಡಿ ಮಾಡಿ ಫ್ರೀ ಆಪರೇಟಿವ್ ಲೋನ್ ಆಗಿ ಕೂಡ ಇವರು ಬಿಡುಗಡೆಯನ್ನ ಮಾಡ್ತಾರೆ. ಯಾಕೆ ತಿದ್ದುಪಡಿ ಮಾಡಿದ್ರು ಅಲ್ಲೂ ಕೂಡ ಪ್ರಶ್ನೆ ಇದೆ. ಒಟ್ಟಾರೆ 75 ಕೋಟಿವನ್ನ ಯಾವುದೇ ಸ್ಥಿರಾಸ್ತಿ ಚರಾಸ್ತಿಯನ್ನ ಅಡಮಾನ ಮಾಡಿಕೊಳ್ಳದೆ ಇವರು ಬಿಡುಗಡೆಯನ್ನ ಮಾಡಿದ್ದಾರೆ. ಇದು ಬ್ಯಾಂಕಿನ policy and operation guidelines for sugar sector ಅಡಿಯಲ್ಲಿ ಉಲ್ಲಂಘನೆ ಆಗಿದೆ. ನಬಾರ್ಡ್ನ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅನ್ನ ಕೂಡ ಅಪೆಕ್ಸ್ ಬ್ಯಾಂಕ್ ಹಾಗೆ ಈ ಶುಗರ್ ಫ್ಯಾಕ್ಟರಿ ಉಲ್ಲಂಘನೆಯನ್ನ ಮಾಡಿದೆ. ಯಾವುದೇ ರೀತಿಯಾದಂಥ ಸ್ಥಿರಾಸ್ತಿ ಆಗಲಿ ಚರಾಸ್ತಿ ಆಗಲಿ ಬೀಳಗಿ ಸಕ್ಕರೆ ಕಾರ್ಖಾನೆಯ ಸ್ಥಿರಾಸ್ತಿ ಮತ್ತು ಚರಾಸ್ತಿಯನ್ನ ಅಡಮಾನ ಇಟ್ಟುಕೊಳ್ಳದೆ ಕೆಲವೊಂದು ಡಾಕ್ಯುಮೆಂಟ್ ಅನ್ನು ತಿದ್ದುಪಡಿ ಮಾಡಿ ಫ್ರೀ ಆಪರೇಟಿವ್ ಫ್ಲೆಡ್ಜ್ ಲೋನ್ ಅಡಮಾನ ಸಾಲವನ್ನಾಗಿ ಇವರು ಕೊಡ್ತಾರೆ. ಭದ್ರಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಗ್ಗೆ ನಾನು ನಿಮಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ. ಈಗ ನಾನೇನೆಲ್ಲ ಕಾರ್ಖಾನೆಗಳ ಬಗ್ಗೆ ಹೇಳ್ತಾ ಇದ್ದೀನಿ, ಇದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಈ ರೀತಿ ಹಲವಾರು ಸಕ್ಕರೆ ಕಾರ್ಖಾನೆಗಳು ಈ ಅಪೆಕ್ಸ್ ಬ್ಯಾಂಕ್ ಅನ್ನ ತಮ್ಮ ಸುಪರ್ದಿಯಲ್ಲಿ ಇಟ್ಕೊಂಡಿದೆ. ಯಾಕೆಂದ್ರೆ ಪ್ರಭಾವಿ ರಾಜಕಾರಣಿಗಳಿದ್ದಾರೆ. ಹಾಗಾಗಿ ಮತ್ತೊಂದು ಸಕ್ಕರೆ ಕಾರ್ಖಾನೆ ಅಂದ್ರೆ ಭದ್ರಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಇದರಲ್ಲಿ ಯಾವ ರೀತಿಯಾಗಿ ಅವ್ಯವಹಾರ ನಡೆದಿದೆ ಅಂದ್ರೆ, ಈ ಕಾರ್ಖಾನೆಗೆ ಬ್ಯಾಂಕ್ನಿಂದ ದುಡಿಯುವ ಬಂಡವಾಳ ಆಗಿ 2000 ಡಿಸೆಂಬರ್ 14ರಲ್ಲಿ 13 ಕೋಟಿಯನ್ನ ಕೊಟ್ರೆ, 2012 ಮಾರ್ಚ್ 16ಕ್ಕೆ ವಿವಿಧ ದಿನಾಂಕಗಳಲ್ಲಿ ಅದೇ ತಿಂಗಳಲ್ಲಿ ವಿವಿಧ ಡೇಟ್ಗಳಲ್ಲಿ ಸಾಲಗಳನ್ನ ಬಿಡುಗಡೆ ಮಾಡಿದ್ದಾರೆ. ಈ ಬ್ಯಾಂಕನ್ನ ಒಳಗೊಂಡಂತೆ ಸಮೂಹ ಬ್ಯಾಂಕ್ಗಳಿಂದಲೂ ಸಹ ಸಾಲವನ್ನ ನೀಡಿದ್ದಾರೆ. ಬೇರೆ ಬೇರೆ ಬ್ಯಾಂಕ್ಗಳೇನಿದ್ದಾವಲ್ಲ ಆ ಬ್ಯಾಂಕ್ಗಳಿಂದಲೂ ಕೂಡ ಇವರು ಸಾಲವನ್ನ ಪಡ್ಕೊಂಡಿದ್ದಾರೆ. ಸಕ್ಕರೆ ದಾಸ್ತಾನನ್ನ ಇವರು ಅಡಮಾನ ಮಾಡಿಕೊಂಡು ಸಾಲವನ್ನ ಕೊಟ್ಟಿದ್ದಾರೆ ಈ ಒಂದು ಸಕ್ಕರೆ ಕಾರ್ಖಾನೆಗೆ. ಇನ್ನು ಅಪೆಕ್ಸ್ ಬ್ಯಾಂಕ್ ಸಕ್ಕರೆ ದಾಸ್ತಾನಿನ ಆಧಾರದ ಮೇಲೆ ಹಣವನ್ನ ಏನೋ ಬಿಡುಗಡೆ ಮಾಡಿದೆ. ಆದ್ರೆ ಈವರೆಗೂ ಕೂಡ ಬ್ಯಾಂಕ್ನಲ್ಲಿ ಸಕ್ಕರೆ ದಾಸ್ತಾನು ಇರೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಅಥೆಂಟಿಕೇಶನ್ ಡಾಕ್ಯುಮೆಂಟ್ ಬ್ಯಾಂಕ್ನಲ್ಲಿ ಇವರು ಕೊಟ್ಟಿಲ್ಲ, ಬ್ಯಾಂಕ್ ಕೂಡ ಕೇಳಿಲ್ಲ. ಹಾಗೆ ಲೋನ್ ಅನ್ನ ರಿಲೀಸ್ ಮಾಡಿಬಿಟ್ಟಿದೆ. ಇನ್ನು ಅಸಲು ಒಟ್ಟು 956 ಲಕ್ಷ ಇದ್ರೆ ಬಡ್ಡಿ 1680 ಲಕ್ಷ ಇದೆ. ಒಟ್ಟಾರೆ 2637 ಲಕ್ಷ ಬಾಕಿ ಇದೆ. ಈ ಸಾಲವು ಸುಸ್ತಿಯಾಗಿದೆ ಅಂತ ಹೇಳಿ ವರದಿಯನ್ನ ಕೊಟ್ಟಿದ್ದಾರೆ ನರಸಿಂಹಮೂರ್ತಿ ಅವರು. ಈ ವಸೂಲಾಗದ ಆಸ್ತಿಯನ್ನ NPA ಅಂತ ಹೇಳಿ ಬ್ಯಾಂಕ್ ಪರಿಗಣಿಸಿದೆ, ನಾನ್ ಪ್ರಾಡಕ್ಟ್ ಅಸೆಟ್ಸ್ ಅಂತ. ಗೋಕಾಕ್ನ ಮತ್ತೊಂದು ಶುಗರ್ ಫ್ಯಾಕ್ಟರಿಯ ಅವ್ಯವಹಾರದ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಒಂದು ಸೌಭಾಗ್ಯಲಕ್ಷ್ಮಿ ಆಯ್ತು, ಮತ್ತೊಂದು ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ. ಗೋಕಾಕ್ನಲ್ಲಿರುವಂಥ ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಾಗಿರುವಂತ ಅವ್ಯವಹಾರ. ಈ ಕಾರ್ಖಾನೆಗೆ ಬ್ಯಾಂಕಿನಿಂದ ದುಡಿಯುವ ಬಂಡವಾಳವನ್ನಾಗಿ 2006 ಅಕ್ಟೋಬರ್ 1ನೇ ತಾರೀಕು 12 ಕೋಟಿಯನ್ನ ಬಿಡುಗಡೆ ಮಾಡ್ತಾರೆ. ಅಂದ್ರೆ ಟೋಟಲ್ 12 ಕೋಟಿಯನ್ನ ಇವರು ಸಾಲದ ರೂಪದಲ್ಲಿ ತಗೊಂಡಿದ್ದಾರೆ. ಸೇಮ್ ಆಸ್ it is ಇವರು ಅಪೆಕ್ಸ್ ಬ್ಯಾಂಕ್ ಅವರು ಒಂದು ರೂಲ್ಸ್ ಅನ್ನ ಫಾಲೋ ಮಾಡಿದ್ದಾರೆ. ಈ ಕಾರ್ಖಾನೆಗೆ ಹೊಂದ್ಕೊಂಡಿರುವಂತಹ ಸಕ್ಕರೆ ದಾಸ್ತಾನೇನಿದೆ ಅದನ್ನ ಅಡಮಾನ ಮಾಡ್ಕೊಂಡಿದ್ದಾರೆ. ಅಡಮಾನದ ರೀತಿಯಲ್ಲಿ ಇಟ್ಕೊಂಡು ಇವರು 12 ಕೋಟಿ ಸಾಲವನ್ನ ಕೊಟ್ಟಿದ್ದಾರೆ. ಆದ್ರೆ ಈ 12 ಕೋಟಿ ಸಾಲವನ್ನ ಸಕ್ಕರೆ ದಾಸ್ತಾನಿನ ಆಧಾರದ ಮೇಲೆ ಏನೋ ಕೊಟ್ಟಿದ್ದೀರಾ, ಆದ್ರೆ ಅದಕ್ಕೆ ಬೇಕಾದಂತ ದಾಖಲೆಗಳು ಈವರೆಗೂ ಬ್ಯಾಂಕ್ನಲ್ಲಿ ಇಲ್ಲ. ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಕೂಡ ಯಾವುದೇ ದಾಖಲೆಗಳನ್ನ ಬ್ಯಾಂಕ್ನಲ್ಲಿ ಇಟ್ಟಿಲ್ಲ. ಕೇವಲ ಸಕ್ಕರೆ ದಾಸ್ತಾನಿದೆ ಅಂತ ಹೇಳಿ ಅದರ ಆಧಾರದ ಮೇಲೆ 12 ಕೋಟಿ ಹಣವನ್ನ ಇವರು ಲೋನ್ ರೂಪದಲ್ಲಿ ತಗೊಳ್ತಾರೆ. ಇನ್ನು 2019 ಮಾರ್ಚ್ ಅಂತ್ಯಕ್ಕೆ ಅಸಲು ಒಟ್ಟು 1165 ಲಕ್ಷ ಇದ್ರೆ ಬಡ್ಡಿ 2910, ಒಟ್ಟು 4075 ಲಕ್ಷ ಬಾಕಿ ಇದೆ. ಈ ಸಾಲು ಸುಸ್ತಿಯಾಗಿದೆ. ಇದನ್ನ NPA ಅಂತ ಹೇಳಿ ಬ್ಯಾಂಕ್ ಕೂಡ ಪರಿಗಣಿಸಿದೆ. ಖಾನಾಪುರದಲ್ಲಿರುವಂತಹ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಅವ್ಯವಹಾರ ನಡೆದಿದೆ. ಭಾಗ್ಯಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಈ ಕಾರ್ಖಾನೆಗೆ ಬ್ಯಾಂಕಿನಿಂದ ಒಟ್ಟು 25 ಕೋಟಿಯನ್ನ ಕೊಟ್ಟಿದ್ದಾರೆ. ಯಾವಾಗ ಅಂದ್ರೆ 2006 ಮಾರ್ಚ್ 4ನೇ ತಾರೀಕು. ಇಲ್ಲಿ ವಿಶೇಷ ಅಂದ್ರೆ 25 ಕೋಟಿಯನ್ನ ಏನ್ ಇವ್ರು ಕೊಟ್ಟಿದ್ದಾರೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಡಾಕ್ಯುಮೆಂಟ್ಸ್ನಾಗ್ಲಿ ಅಥವಾ ಅಡಮಾನವನ್ನಾಗ್ಲಿ ಯಾವುದನ್ನ ಪಡೆದುಕೊಳ್ಳದೆ 25 ಕೋಟಿಯನ್ನ ಸಲೀಸಾಗಿ ಇವರು ಲೋನ್ ರೂಪದಲ್ಲಿ ಕೊಟ್ಬಿಟ್ಟಿದ್ದಾರೆ. ಹೇಗ್ ಕೊಟ್ರು ಗೊತ್ತಿಲ್ಲ.
ಯಾವುದೇ ರೀತಿಯಾದಂಥ ದಾಖಲೆಗಳನ್ನ ಇವರು ತೆಗೆದುಕೊಂಡಿಲ್ಲ. ಇನ್ನು 25 ಕೋಟಿ ಯಾಕೆ ಪಡೆದುಕೊಂಡಿದ್ದಾರೆ ಅಂದ್ರೆ, ಕಾರ್ಖಾನೆಗೆ ಕಬ್ಬನ್ನ ಸರಬರಾಜು ಮಾಡ್ತಾರಲ್ಲ, ಸಪ್ಲೈ ಮಾಡ್ತಾರಲ್ಲ, ಅವರ ಪಾವತಿ ಮಾಡಬೇಕು, ಅವ್ರಿಗೆ ಬಾಕಿ ಇರುವಂತಹ ಹಣವನ್ನ ಪಾವತಿ ಮಾಡಬೇಕು ಅಂತ ಹೇಳಿ 25 ಕೋಟಿ ಹಣವನ್ನ ಇವರು ಪಡೆದುಕೊಂಡಿದ್ದಾರೆ. ಆದ್ರೆ ಹಣ ಪಾವತಿ ಆಗಿದ್ಯಾ, ಕಬ್ಬು ಸರಬರಾಜರಿಗೆ ಇವರು 25 ಕೋಟಿ ಹಣವನ್ನ ಕೊಟ್ಟಿದ್ದಾರಾ ಅನ್ನೋದ್ರ ಬಗ್ಗೆ ಈವರೆಗೆ ಯಾವುದೇ ಕೂಡ ದೃಢೀಕರಣ ಪತ್ರ ಆಗ್ಲಿ ದಾಖಲೆ ಆಗ್ಲಿ ಬ್ಯಾಂಕ್ನಲ್ಲಿ ಇವರು ತೋರಿಸಿಲ್ಲ. ಇನ್ನು 2019 ಮಾರ್ಚ್ ಅಂತ್ಯಕ್ಕೆ ಅಸಲು 5.2 ಕೋಟಿ ಇದ್ರೆ ಬಡ್ಡಿ 5.23 ಕೋಟಿ ಇದೆ. ಒಟ್ಟು 104 ಕೋಟಿ ಬಾಕಿ ಇದೆ. ಈ ಬಾಕಿಯನ್ನ ಸುಸ್ತಿ ಮಾಡಿದ್ದಾರೆ. ಇದನ್ನ NPA ಅಂತ ಹೇಳಿ ಬ್ಯಾಂಕ್ ಕೂಡ ಪರಿಗಣಿಸಿದೆ. ಇನ್ನು ಬೀದರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಅವ್ಯವಹಾರ ನಡೆದಿದೆ. ಸೇಮ್ ಆಸ್ it is, ಯಾವುದೇ ದಾಖಲೆ ಪಡೆಯದೆ ಹಣವನ್ನ ಪಡೆದುಕೊಂಡಿದ್ದಾರೆ. ಹಣ ಪಡೆದುಕೊಂಡಿರೋದ್ರ ಬಗ್ಗೆ ದೃಢೀಕರಣ ಪತ್ರ ಆಗ್ಲಿ ದಾಖಲೆಗಳಾಗ್ಲಿ ಯಾವುದೂ ಕೂಡ ಇಲ್ಲಿಲ್ಲ. ಈ ಕಾರ್ಖಾನೆಗೆ ಬ್ಯಾಂಕ್ನಿಂದ ಒಂದು ಟರ್ಮ್ ಲೋನ್ ಅಂದ್ರೆ ಅವಧಿ ಸಾಲವನ್ನಾಗಿ ಕೊಡ್ತಾರೆ ಫಸ್ಟ್ ಟೈಮ್. ಅದು ಯಾವಾಗ ಅಂದ್ರೆ 2011 ನವೆಂಬರ್ 26ನೇ ತಾರೀಕು 15 ಕೋಟಿಯನ್ನ ಕೊಡ್ತಾರೆ. ಎರಡನೇ ಬಾರಿಗೆ 2013 ಡಿಸೆಂಬರ್ 2ನೇ ತಾರೀಕು ಮತ್ತೆ 15 ಕೋಟಿಯನ್ನ ಕೊಡ್ತಾರೆ. 2016 ಫೆಬ್ರವರಿ 9ರಂದು ದುಡಿಯುವ ಬಂಡವಾಳ ಆಗಿ 10 ಕೋಟಿಯನ್ನ ಕೊಡ್ತಾರೆ. ಒಟ್ಟಾರೆ 40 ಕೋಟಿ ಹಣವನ್ನ ಸಾಲದ ರೂಪದಲ್ಲಿ ಕೊಡ್ತಾರೆ. ಆಸ್ it is ಇನ್ನುಳಿದಂತಹ ಕಾರ್ಖಾನೆಗಳೇನಿದ್ದಾವೆ ಅದೇ ರೀತಿ ಈ ಕಾರ್ಖಾನೆಗೆ ಹೊಂದಿರುವಂತಹ ಭೂಮಿ ಇರ್ಬೋದು, ಅಂದ್ರೆ ಸ್ಥಿರಾಸ್ತಿಗಳಾದಂತಹ ಭೂಮಿ ಇರ್ಬೋದು, ಕಟ್ಟಡಗಳನ್ನ ಜಾಮೀನು ಪಡೆದುಕೊಂಡಿದ್ದಾರೆ. ಈ 40 ಕೋಟಿ ಯಾಕೆ ಪಡೆದುಕೊಂಡಿದ್ದಾರೆ ಅಂದ್ರೆ ಯಂತ್ರೋಪಕರಣಗಳನ್ನ ನವೀಕರಿಸೋದಕ್ಕೆ ನಮಗೆ ಹಣ ಬೇಕು ಅಂತ ಹೇಳಿ ಪಡೆದುಕೊಂಡಿದ್ದಾರೆ. ಆದ್ರೆ ಯಂತ್ರೋಪಕರಣಗಳು ನವೀಕರಿಸಿದ್ದಾರಾ ಅಥವಾ ನವೀಕರಿಸಬೇಕಾದಂಥ ಕೆಲವೊಂದು ದಾಖಲೆಗಳು ಬ್ಯಾಂಕ್ಗೆ ಇವರು ಕೊಟ್ಟಿಲ್ಲ. ಏಕಾಏಕಿ ಅಪೆಕ್ಸ್ ಬ್ಯಾಂಕ್ ಕೂಡ 40 ಕೋಟಿ ಹಣವನ್ನ ರಿಲೀಸ್ ಮಾಡಿದೆ, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನ ಕೇಳಿಲ್ಲ. ಇವರು ಕೂಡ ಹಣವನ್ನ ತಗೊಂಡಿದ್ದಾರೆ, ಅದಕ್ಕೆ ಬೇಕಾದಂಥ ದಾಖಲೆಗಳನ್ನ ಬ್ಯಾಂಕ್ನಲ್ಲಿ ತೋರಿಸಿಲ್ಲ. ಇನ್ನು 2019 ಮಾರ್ಚ್ ಅಂತ್ಯಕ್ಕೆ ಇವರ ಅಸಲು 34 ಕೋಟಿ ಇದ್ರೆ ಬಡ್ಡಿ 23 ಕೋಟಿ ಇದೆ. ಒಟ್ಟಾರೆ 57 ಕೋಟಿ ಬಾಕಿ ಇರುತ್ತೆ. ಈ ಸಾಲ ಸುಸ್ತಿಯಾಗಿದೆ. ಇದನ್ನ NPA ಅಂತ ಹೇಳಿ ಕೂಡ ಬ್ಯಾಂಕ್ನಲ್ಲಿ ಪರಿಗಣಿಸಿದ್ದಾರೆ. ಇನ್ನು ನಾನು ಈಗಾಗಲೇ ಹೇಳ್ದ ಹಾಗೆ ಜಾಯಿಂಟ್ ರಿಜಿಸ್ಟರ್ ನರಸಿಂಹಮೂರ್ತಿ ಅವರು ಒಂದು ವರದಿಯನ್ನ ಕೊಡ್ತಾರೆ. ಆ ವರದಿ ಅಂದ್ರೆ ತನಿಖಾ ವರದಿಯನ್ನ ಕೊಡ್ತಾರೆ ಸರ್ಕಾರಕ್ಕೆ, ಬಿಜೆಪಿ ಇದ್ದಂಥ ಸರ್ಕಾರಕ್ಕೆ 2020ರಲ್ಲಿ. ಆಗ ಒಂದು ಒಪಿನಿಯನ್ ಅನ್ನ ಕೂಡ ಕೊಡ್ತಾರೆ. ಅಂದ್ರೆ ಎಷ್ಟು ಸಕ್ಕರೆ ಕಾರ್ಖಾನೆಗಳಿಗೆ ಅಪೆಕ್ಸ್ ಬ್ಯಾಂಕ್ ಯಾವುದೇ ದಾಖಲೆ ಇಲ್ಲದೆ ಹಣವನ್ನ ರಿಲೀಸ್ ಮಾಡಿದೆ, ಈ ಸಕ್ಕರೆ ಕಾರ್ಖಾನೆಗಳು ಹೇಗೆ ಅಪೆಕ್ಸ್ ಬ್ಯಾಂಕ್ ಅನ್ನ ತಮ್ಮ ಸುಪರ್ದಿಗೆ ಇಟ್ಕೊಂಡಿದ್ದಾರೆ, ಬೇಕಾದ ಹಾಗೆ ಯಾವ ರೀತಿಯಾಗಿ ಟರ್ಮ್ ವೈಸ್ ಲೋನ್ ಅನ್ನ ಇವರು ಸ್ಯಾಂಕ್ಷನ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಒಪಿನಿಯನ್ ಅನ್ನ ಸರ್ಕಾರಕ್ಕೂ ಕೂಡ ಗಮನಕ್ಕೆ ತಂದಿದ್ದಾರೆ. ಅದರಲ್ಲಿ ಮೊದಲನೇ ಒಪಿನಿಯನ್ನೇ ಈ ಹಿಂದೆ ಈ ಸಕ್ಕರೆ ಕಾರ್ಖಾನೆಗಳು ಏನ್ ಕೋಟಿಗಟ್ಟಲೆ ಸಾಲವನ್ನ ತೆಗೆದುಕೊಂಡಿದ್ರಲ್ಲ, ಆ ಸಾಲದಲ್ಲಿ ಬಾಕಿ ಇದ್ದಂತೆಲ್ಲ ಹಣವನ್ನ ಮರುಪಾವತಿ ಮಾಡೋದಕ್ಕೆ ಸಲುವಾಗಿ ಅಪೆಕ್ಸ್ ಬ್ಯಾಂಕ್ ಮತ್ತೊಮ್ಮೆ ಹೊಸದಾಗಿ ಸಾಲವನ್ನ ನೀಡ್ತಾ ಹೋಗ್ತಾ ಇದೆ. ಇನ್ನು ಎರಡನೇ ಒಪಿನಿಯನ್ ಅವ್ರು ಕೊಟ್ಟಿರೋದು, ಈ ಕಾರ್ಖಾನೆಗಳು ಒಂದಷ್ಟು ಹಣವನ್ನ ಯಂತ್ರೋಪಕರಣಗಳನ್ನ ನವೀಕರಿಸೋದಕ್ಕೆ, ಇಂತಿಷ್ಟು ಮೆಷಿನರೀಸ್ಗಳನ್ನ ಅಳವಡಿಸೋದಕ್ಕೆ ನಮಗೆ ಬೇಕು ಅಂತ ಹೇಳಿ ಏನು ತಗೊಂಡಿದ್ದಾರೆ, ಅದಕ್ಕೆ ಬೇಕಾದಂತ ದೃಢೀಕರಣ ಪತ್ರ, ಅಥೆಂಟಿಕೇಶನ್ ಡಾಕ್ಯುಮೆಂಟ್ ಏನಿದೆ ಅದನ್ನ ಇವರು ಬ್ಯಾಂಕ್ಗೆ ಕೊಟ್ಟಿಲ್ಲ, ಬ್ಯಾಂಕ್ ಸಹ ಕೇಳಿಲ್ಲ. ಹೀಗಾಗಿ ಇದು NPA ಅಂಡರಲ್ಲಿ ಬರುತ್ತೆ, ಇದು ಹಣ ಲೂಪೋಲ್ ಆಗಿದೆ, ಹಣವನ್ನ ಇವರು ಉಪಯೋಗಿಸ್ಕೊಂಡಿಲ್ಲ. ಒಂದು ವೇಳೆ ಮೆಷಿನರೀಸ್ಗಳನ್ನ ಪರ್ಚೇಸ್ ಮಾಡಿದ್ರೆ, ಯಂತ್ರೋಪಕರಣಗಳನ್ನ ನವೀಕರಿಸಿದ್ರೆ ಅದಕ್ಕೆ ಬೇಕಾದಂಥ ದಾಖಲೆಗಳನ್ನ ಇವರು ಕೊಡಬೇಕಾಗಿತ್ತು. ಆ ದಾಖಲೆಗಳು ಬ್ಯಾಂಕ್ನಲ್ಲಿ ಈವರೆಗೆ ಇಲ್ಲ ಅನ್ನುವಂಥ ಒಪಿನಿಯನ್ ಅನ್ನ ಕೊಟ್ಟಿದ್ದಾರೆ. ಅದರರ್ಥ ಕೋಟಿಗಟ್ಟಲೆ ಹಣ ಅಕ್ರಮವಾಗಿದೆ. 2018-19ರವರೆಗೆ ಅಪೆಕ್ಸ್ ಬ್ಯಾಂಕ್ ದುಡಿಯುವ ಸಾಲವನ್ನಾಗಿ, ಅಂದ್ರೆ ಪ್ರೀ ಆಪರೇಟಿವ್ ಲೋನ್ ಆಗಿ 20 ಸಹಕಾರಿ ಮತ್ತು ಸಹಕಾರೇತರ ಸಕ್ಕರೆ ಕಾರ್ಖಾನೆಗಳಿಗೆ ಒಟ್ಟು 898 ಕೋಟಿ ರೂಪಾಯಿ ಹಣವನ್ನ ನೀಡಿದೆ. ಅದು ಕೂಡ ಸಕ್ಕರೆ ದಾಸ್ತಾನನ್ನ ಅಡಮಾನ ಇಟ್ಕೊಂಡು ಅದರ ಆಧಾರದ ಮೇಲೆ. ಆದ್ರೆ ಸಕ್ಕರೆ ದಾಸ್ತಾನು ಇರೋದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ದಾಖಲೆ ಬ್ಯಾಂಕ್ನಲ್ಲಿ ಇಲ್ಲ ಮತ್ತು ಸಕ್ಕರೆ ಕಾರ್ಖಾನೆಗಳು ಕೂಡ ಆ ಬ್ಯಾಂಕ್ಗೆ ಬೇಕಾದಂತ ದಾಖಲೆಗಳನ್ನ ಕೊಟ್ಟಿಲ್ಲ. ಆದ್ರೂ ಕೂಡ ಇಷ್ಟು ಕೋಟಿ ಹಣವನ್ನ ಇವರು ರಿಲೀಸ್ ಮಾಡಿದ್ದಾರೆ. ಇದನ್ನ ಸುಸ್ತಿ ಆಗದೆ ಇರುವಂತಹ ಹಣ ಅಂತ ಹೇಳಿ ಪರಿಗಣಿಸಲ್ಪಡಲಾಗತ್ತೆ ಅಂತ ಹೇಳಿ ಜಾಯಿಂಟ್ ರಿಜಿಸ್ಟರ್ ನರಸಿಂಹಮೂರ್ತಿ ಅವರು ಈ ಒಪಿನಿಯನ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಬ್ಯಾಂಕಿನ ಮ್ಯಾಚಿಂಗ್ ಶೇರ್ ಹಾಗೂ ಪ್ರೊಸೆಸಿಂಗ್ ಫೀ ಇದೆಯಲ್ಲ, ಇದನ್ನ ಕೂಡ ಬ್ಯಾಂಕ್ ಕಡಿಮೆ ರೀತಿಯಲ್ಲಿ ತೆಗೆದುಕೊಂಡಿದೆ. ಆ ಹಣವನ್ನ ಮತ್ತೆ ನಾವು ಆ ಸಕ್ಕರೆ ಕಾರ್ಖಾನೆಗಳಿಂದ ವಸೂಲಿ ಮಾಡಬಹುದು ಅಂತ ಹೇಳಿ ನರಸಿಂಹಮೂರ್ತಿ ಅವರು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ. ಇವರು ಅಲ್ಲೂ ಕೂಡ ಕಡಿಮೆ ಹಣವನ್ನ ತೆಗೆದುಕೊಂಡಿದ್ದಾರೆ, ಆ ಹಣವನ್ನ ಮತ್ತೆ ವಸೂಲಿ ಮಾಡಬಹುದು ಅಂತ ಕೂಡ ಹೇಳಿದ್ದಾರೆ. ಇನ್ನು ಸಾವರಿಯನ್ ಮತ್ತೆ ಸೌಭಾಗ್ಯಲಕ್ಷ್ಮಿ ಶುಗರ್ಸ್ ಲಿಮಿಟೆಡ್ ಏನಿದೆಯಲ್ಲ, ಇದಕ್ಕೆ ಸಾಲ ಕೊಡುವಂತ ಸಂದರ್ಭದಲ್ಲಿ ಸಕ್ಕರೆ ದಾಸ್ತಾನಿನ ಆಧಾರದ ಮೇಲೆಯೇ ಈ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಆದ್ರೆ ಈವರೆಗೂ ಕೂಡ ಈ ಎರಡೂ ಶುಗರ್ಸ್ ಲಿಮಿಟೆಡ್ ಯಾವುದೇ ರೀತಿಯಾದಂತಹ ಸಕ್ಕರೆ ದಾಸ್ತಾನು ಇರೋದ್ರ ಬಗ್ಗೆ ಒಂದು ಫೈಲ್ನಾಗ್ಲಿ ಅಥವಾ ಡಾಕ್ಯುಮೆಂಟ್ನಾಗ್ಲಿ ಇದುವರೆಗೂ ಬ್ಯಾಂಕಿಗೆ ಕೊಟ್ಟಿಲ್ಲ, ಬ್ಯಾಂಕ್ ಕೂಡ ಕೇಳಿಲ್ಲ. ಹೀಗಾಗಿ ಇಲ್ಲೂ ಕೂಡ ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ವಿವರವಾಗಿ ನರಸಿಂಹಮೂರ್ತಿ ಅವರು ಒಂದು ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಇನ್ನು ಬೀಳಗಿ ಸಕ್ಕರೆ ಕಾರ್ಖಾನೆಗೆ 75 ಕೋಟಿ ಹಣವನ್ನ ದುಡಿಯುವ ಬಂಡವಾಳದ ರೀತಿಯಾಗಿ ಸಾಲವನ್ನ ಕೊಟ್ಟಿದ್ದಾರೆ. ಆದ್ರೆ ಇವರು ಏಕಾಏಕಿ ಇದನ್ನ ಪ್ರೀ ಆಪರೇಟಿವ್ ಲೋನ್ ಆಗಿ ಪರಿವರ್ತನೆ ಮಾಡಿದ್ದಾರೆ. ಇದಕ್ಕೆ ಬೇಕಾದಂತ ರಕ್ಷಣೆ ಅಥವಾ ಭದ್ರತೆಯ ಸಲುವಾಗಿ ಯಾವುದೇ ರೀತಿಯಾದಂತ ಒಂದಷ್ಟು ಸ್ಥಿರಾಸ್ತಿಗಳನ್ನ ಇವರು ಅಡಮಾನ ಇಟ್ಕೊಂಡಿಲ್ಲ, ಯಾವುದೇ ರೀತಿಯಾದಂಥ ಭದ್ರತೆ ವಿಚಾರವಾಗಿ ಭೂಮಿಯನ್ನಾಗ್ಲಿ ಕಟ್ಟಡಗಳನ್ನಾಗ್ಲಿ ತೆಗೆದುಕೊಂಡಿಲ್ಲ. ಇವರು ಏಕಾಏಕಿ ಇದನ್ನ ಪ್ರೀ ಆಪರೇಟಿವ್ ಲೋನ್ ಆಗಿ ಪರಿವರ್ತಿಸಿದ್ದಾರೆ. 75 ಕೋಟಿ ಹಣವನ್ನ ಇವರು ರಿಲೀಸ್ ಯಾವ ಆಧಾರದ ಮೇಲೆ ಮಾಡಿದ್ರು ಅನ್ನೋದು ಇಲ್ಲಿವರೆಗೂ ಕೂಡ ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟವಾಗಿ ನರಸಿಂಹಮೂರ್ತಿ ಅವರು ಹೇಳಿದ್ದಾರೆ. ಈ ಎಲ್ಲದರ ಬಗ್ಗೆ ಸದ್ಯ ಅಸೆಂಬ್ಲಿಯಲ್ಲೂ ಕೂಡ ಚರ್ಚೆ ನಡೀತಾ ಇದೆ.
ಅಪೆಕ್ಸ್ ಬ್ಯಾಂಕ್ನಲ್ಲಿ ಯಾವ ರೀತಿಯಾಗಿ ಅಕ್ರಮ ನಡೀತಾ ಇದೆ, ಯಾವುದೇ ದಾಖಲೆ ಇಲ್ಲದೆ ಯಾವ ರೀತಿಯ ಹಣವನ್ನ ಇವರು ರಿಲೀಸ್ ಮಾಡ್ತಾ ಇದ್ದಾರೆ ಶುಗರ್ ಫ್ಯಾಕ್ಟರಿಗಳಿಗೆ ಅಂತ. ಹೀಗಾಗಿ ಇದಕ್ಕೆ ಉತ್ತರವನ್ನ ಕೊಟ್ಟಿರುವಂತ ಈಗಿನ ಸಹಕಾರ ಸಚಿವರಾಗಿರುವ KN Rajanna ಅವರು ಈ ಅಪೆಕ್ಸ್ ಬ್ಯಾಂಕ್ನಲ್ಲಿ ಆಗ್ತಾ ಇರುವಂತ ಅಕ್ರಮದ ಬಗ್ಗೆ ನಾವು ತನಿಖೆಯನ್ನ ನಡೆಸ್ತೀವಿ ಅಂತ ಹೇಳ್ತಿದ್ದಾರೆ. ವಿಶೇಷ ಅಂದ್ರೆ 2019-20ರಲ್ಲಿ ಇದೇ KN Rajanna ಅವರು ಅಪೆಕ್ಸ್ ಬ್ಯಾಂಕ್ನ ಅಧ್ಯಕ್ಷರಾಗಿದ್ರು. ಆಗ್ಲೂ ಕೂಡ ಇಷ್ಟೆಲ್ಲ ಅಕ್ರಮಗಳು ನಡೆದಿತ್ತು. ಅವರ ಅವಧಿಯಲ್ಲೇ ಶುಗರ್ ಫ್ಯಾಕ್ಟರಿಗಳಿಗೆ ಹಣವನ್ನ ಯಾವುದೇ ದಾಖಲೆ ಇಲ್ಲದೆ ರಿಲೀಸ್ ಮಾಡಿದ್ರು. 2020ರಲ್ಲಿ ನರಸಿಂಹಮೂರ್ತಿಯವರು ಕೊಟ್ಟಂತ ವರದಿಯನ್ನ ಈವರೆಗೂ ಕೂಡ ಬಿಜೆಪಿ ಆಗಲಿ ಅಥವಾ ಕಾಂಗ್ರೆಸ್ ಆಗಲಿ ಯಾವುದೇ ಸರ್ಕಾರ ತನಿಖೆಯನ್ನ ನಡೆಸದೆ, ಕ್ರಮ ವಹಿಸದೆ ಯಾವ ರೀತಿ ರಕ್ಷಣೆಯನ್ನ ಮಾಡ್ತಾ ಇದೆ ತಮ್ಮ ತಮ್ಮ ಪ್ರಭಾವಿ ರಾಜಕಾರಣಿಗಳಿಗೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಹಾಗೆ ಅಪೆಕ್ಸ್ ಬ್ಯಾಂಕ್ ಯಾವ ರೀತಿ ಇವರ ಸುಪರ್ದಿಗೆ ಒಳಗೊಂಡು ಈ ಶುಗರ್ ಫ್ಯಾಕ್ಟರಿಗಳಿಗೆ ಯಾವುದೇ ದಾಖಲೆ ಇಲ್ಲದೆ ಅಕ್ರಮವಾಗಿ ಹಣವನ್ನ ಕೊಡ್ತಾ ಇದೆ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ಇನ್ನಾದ್ರೂ ಸರ್ಕಾರ ಇದರ ಬಗ್ಗೆ ಎಚ್ಚೆತ್ಕೊಳ್ಬೇಕು. ಕೋಟಿ ಹಣ ಏನು ಲೂಪ್ ಆಗ್ತಾ ಇದೆ ಅದರ ಬಗ್ಗೆ ಒಂದಷ್ಟು ಎಚ್ಚರ ವಹಿಸಿ ತನಿಖೆಯನ್ನ ನಡೆಸಬೇಕು, ದಾಖಲೆ ಇಟ್ಕೊಂಡೆ ಹಣವನ್ನ ರಿಲೀಸ್ ಮಾಡಬೇಕು ಅನ್ನೋದಷ್ಟೇ ನಮ್ಮ ಆಶಯ ಕೂಡ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ನಮಗೆ ಒಂದು ಸಣ್ಣ ದೇಣಿಗೆಯ ಮೂಲಕ ನೀವು ನಮ್ಮ ಬೆನ್ನನ್ನು ತಟ್ತೀರಿ ಅಂತ ಭಾವಿಸಿದ್ದೀನಿ. ಈ ಸಂಚಿಕೆಯ ಡಿಸ್ಕ್ರಿಪ್ಷನ್ ಕೊನೆಯಲ್ಲಿ ಒಂದು QR ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಸ್ಕ್ಯಾನ್ ಮಾಡಿ ನೀವು ನಮಗೆ ದೇಣಿಗೆಯನ್ನು ನೀಡಬಹುದು. ನಮಸ್ಕಾರ.